ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವತ್ತು ಮಾಡ್ತಾ ಇದ್ದೀವಿ ಚಿಕನ್ ಸಾರು ಮತ್ತೆ ಕಡಬು. ಬನ್ನಿ ಫ್ರೆಂಡ್ಸ್ ನೋಡೋಣ. ಇವಾಗ ಇಲ್ಲೊಂದು ನಾನು ಪಾತ್ರೆ ಇಟ್ಕೊಂಡಿದ್ದೀನಿ ಕಾಯಕ್ಕೆ. ಇವಾಗ ಅದಕ್ಕೆ ಎಣ್ಣೆ ಹಾಕೋಬೇಕು.
5 ಚಮಚ ಎಣ್ಣೆ ಹಾಕೊಳ್ತಾ ಇದ್ದೀವಿ.
ಇವಾಗ ಎಣ್ಣೆ ಹಾಕೊಂಡಿದ್ದೀವಿ ಫ್ರೆಂಡ್ಸ್, 5 ಚಮಚ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಈರುಳ್ಳಿ ಹಾಕೊತಾ ಇದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ ಹಾಕೊಂಡಾಗಿದೆ. ಇವಾಗ ಅದನ್ನ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಇವಾಗ ಕರಿಬೇವನ್ನ ಹಾಕೊತಾ ಇದ್ದೀನಿ. ಇವಾಗ ಕರಿಬೇವು ಹಾಕೊತಾ ಇದ್ದೀನಿ. ಹಾಕೊಂಡು
ಈಗ ಅರ್ಧ ಚಮಚ ಅರಿಶಿನ ಹಾಕೊಳ್ತಾ ಇದ್ದೀವಿ.
ಇವಾಗ ನೋಡಿ ಫ್ರೆಂಡ್ಸ್, ಅರ್ಧ ಚಮಚ ಅರಿಶಿನ ಹಾಕೊತಾ ಇದ್ದೀನಿ.
ಈಗ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಇವಾಗ ಇದನ್ನ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾವು ಈರುಳ್ಳಿ ಫ್ರೈ ಆಗಷ್ಟೊಳಗಡೆ ಇವಾಗ ನಾವು ಕಡುಬಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ರೈ ಆಗ್ತಾ ಇದೆ. ಆ ಕಡೆ ನಾವು ಇವಾಗ ಕಡುಬನ್ನ ಮಾಡ್ಕೋಬೇಕು, ಕಡುಬಿಗೆಲ್ಲ ರೆಡಿ ಮಾಡ್ಕೋಬೇಕು. ಈಗ ಎಷ್ಟು ಚಮಚ ನೀರು ಹಾಕೊಂತೆ?
ಇದರಲ್ಲಿ 2 ಲೋಟ ರವೆ ತಗೊಂಡಿದ್ದೀವಿ, 3 ಲೋಟ ನೀರು ಹಾಕೋಬೇಕೀಗ.
ಇದರಲ್ಲಿ ಇವಾಗ 3 ಲೋಟ ನೀರ್ ಹಾಕೊಂತ ಇದೀವಿ ಫ್ರೆಂಡ್ಸ್ ರವೆಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಪಾತ್ರೆಗೆ 3 ಲೋಟ ನೀರ್ ಹಾಕೊಂತ ಇದ್ದೀನಿ. 2 ಲೋಟ, ಇದು 3 ಆಯ್ತು. ಇವಾಗ 3 ಲೋಟ ನೀರ್ ಹಾಕೊಂಡಾಗಿದೆ.
ಇವಾಗ ಇದಕ್ಕೆ ಒಂದು 1/4 ಚಮಚ ಎಣ್ಣೆ ಹಾಕೋಬೇಕು.
ಎಣ್ಣೆ.
ರವೆ ಇದು ಉಂಡೆ ಕಟ್ಟಬಾರ್ದು ಅಂತೇಳಿ. ಇದು ಇವಾಗ ಚೆನ್ನಾಗಿ ಕುದಿಬೇಕದು ನೀರು. ಇವಾಗ 3 ಟಮಾಟೆ ಹೆಚ್ಚಿದು ಹಾಕೊಳ್ತಾ ಇದ್ದೀವಿ.
ಇವಾಗ ನೋಡಿ ಫ್ರೆಂಡ್ಸ್, 3 ಟೊಮಾಟೊ ಹೆಚ್ಚಿದ್ದು ಹಾಕೊಂತ ಇದ್ದೀನಿ. ಇವಾಗ ಹಾಕೊಂಡಾಗಿದೆ.
ಇದೊಂದು 15 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು.
ಇದು ಫ್ರೈ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್.
ಅದು ಫ್ರೈ ಆಗಲಿಕ್ಕೆ ಒಂದು 1/4 ಚಮಚ ಉಪ್ಪು ಹಾಕೊಳ್ತಾ ಇದ್ದೀವಿ. ಟೊಮಾಟೆ ಫ್ರೈ ಆಗಲಿಕ್ಕೆ.
ಫ್ರೈ ಆಗಕ್ಕೆ ಉಪ್ಪು ಹಾಕೊಂತ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಟೊಮಾಟೊ ಮತ್ತೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದೆಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ನೈಸಾಗಿ ಫ್ರೈ ಆಗಿದೆ. ಮತ್ತೆ ಟೊಮೊಟೊ ಎಲ್ಲ ಈರುಳ್ಳಿ.
ಇವಾಗ ಮಸಾಲೆಗಳು ಹಾಕ್ತೀವಿ ನಾವು.
ಇವಾಗ ನಾವು ಇದಕ್ಕೆ ಮಸಾಲೆಗಳೆಲ್ಲ ಹಾಕೊಂತ ಇದೀವಿ.
ಶುಂಠಿ ಪೇಸ್ಟ್ 2 ಚಮಚ,
ಇವಾಗ ನಾನು ಶುಂಠಿ ಪೇಸ್ಟ್ 2 ಚಮಚ ಹಾಕೊಂತ ಇದ್ದೀನಿ.
ಶುಂಠಿ ಪೇಸ್ಟ್ 2 ಚಮಚ ಹಾಕೊಂಡೆ ಫ್ರೆಂಡ್ಸ್.
ಮೊಸರು 2 ಚಮಚ,
ಇವಾಗ ನೋಡಿ ಫ್ರೆಂಡ್ಸ್, ಮೊಸರನ್ನ 2 ಚಮಚ ಹಾಕೊಂತಾ ಇದ್ದೀನಿ.
ಗರಂ ಮಸಾಲೆ 2 ಚಮಚ,
ಇವಾಗ ನೋಡಿ ಫ್ರೆಂಡ್ಸ್, ಗರಂ ಮಸಾಲೆ 2 ಚಮಚ ಹಾಕೊಂತಾ ಇದ್ದೀನಿ.
1 ಚಮಚ ಕಾಳು ಮೆಣಸು ಪುಡಿ,
ಇವಾಗ ನೋಡಿ ಫ್ರೆಂಡ್ಸ್, 1 ಚಮಚ ಕಾಳು ಮೆಣಸು ಪುಡಿ ಹಾಕೊಂತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನಾವು ಮಸಾಲೆನೆಲ್ಲ ಹಾಕೊಂಡಾಗಿದ್ದೀನಿ. ಮತ್ತೇನಾರು ಹಾಕ್ಬೇಕಾ?
4 ಚಮಚ ಖಾರದ ಪುಡಿ ಹಾಕೊಳ್ತೇವೆ, 4 ಚಮಚ.
ಇವಾಗ ನೋಡಿ ಫ್ರೆಂಡ್ಸ್, ನಾನು 4 ಚಮಚ ಖಾರದ ಪುಡಿನ ಹಾಕೊಂತಾ ಇದ್ದೀನಿ. ಇವಾಗ 4 ಚಮಚ ಖಾರದ ಪುಡಿ ಹಾಕೊಂಡಿದ್ದೀನಿ.
ಇವು ಚೆನ್ನಾಗಿ ಮಾಡಿ ಅದು ಫ್ರೈ ಮಾಡ್ಕೋಬೇಕು.
ಇವಾಗ ನೋಡಿ ಫ್ರೆಂಡ್ಸ್, ನಾವು ಇದನ್ನ ಚೆನ್ನಾಗಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಅದು ಚೆನ್ನಾಗಿ ಎಲ್ಲ ಮಸಾಲೆಗಳೆಲ್ಲ ಹಾಕೊಂತಾ ಇದ್ದೀನಿ. ಹಾಕೊಂಡಾಗಿ ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾ ಇದಕ್ಕೆ 1 kg chicken ಹಾಕೊಂತಾ ಇದ್ದೀನಿ.
ಇದೀಗ ಕಾಲು ಗಂಟೆ ಇದರಲ್ಲೇ ಫ್ರೈ ಆಗಬೇಕು,
ಇವಾಗ ನೋಡಿ ಫ್ರೆಂಡ್ಸ್, ಇದು 1/4 ಗಂಟೆ ಇದರಲ್ಲೇ ಮಸಾಲೆಗೆಲ್ಲ ಇದಕ್ಕೆ ಹತ್ಕೋಬೇಕು.
ಈ ಮಸಾಲೆಯಲ್ಲೇ ಫ್ರೈ ಆಗಬೇಕು.
ಇವಾಗ ಇದು ಮಸಾಲೆ ಎಲ್ಲ ಇದಕ್ಕೆ ಚೆನ್ನಾಗಿ ಹತ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದನ್ನ ನಾನೀಗ ಚೆನ್ನಾಗಿ ಮಸಾಲೆ ಎಲ್ಲ ಹತ್ಕೊಳೋ ಹಾಗೆ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಚೆನ್ನಾಗಿ ಮಸಾಲೆ ಎಲ್ಲ ಹತ್ಕೊಳೋ ಹಾಗೆ ಚೆನ್ನಾಗಿ ತಿರುಗಿಸ್ಕೊಂಡಾಗಿದೆ.
ತಿರ್ಸ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಕೊಡೋ ಮುಚ್ಚಿ ಮತ್ತೇನು.
ಈಗ ಅರ್ಧ ಚಮಚ ಅರಶಿನ ಪುಡಿ ಹಾಕೊಳ್ತಾ ಇದೀವಿ.
ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಅರ್ಧ ಚಮಚ ಅರಿಶಿನ ಪುಡಿ ಹಾಕೊಂತಾ ಇದ್ದೀನಿ. ಹಾಕೊಂಡು ಇದನ್ನ ಮತ್ತೆ ಒಂದ್ಸತಿ ಚೆನ್ನಾಗಿ ತಿರುಗಿಸ್ಕೋಬೇಕು.
ತಿರುಗಿಸಿ ಒಂದು ಕಾಲು ಗಂಟೆ ಹಂಗೆ ಇರಲಿ, ಮುಚ್ಚಿಡ್ತಾ ಇದೀವಿ ಅದನ್ನ.
ಇವಾಗ ಅದು ತಿರುಗ್ಸಾಗಿದೆ. 1/4 ಗಂಟೆ ಇದನ್ನ ಹಂಗೆ ಇರಲಿ, ಮುಚ್ಚಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಕಡುಬಿಗೆಲ್ಲ ಇದು ಚೆನ್ನಾಗಿ ನೀರು ಕುದ್ದಿದೆ. ಇವಾಗ ನಾ ಇದಕ್ಕೆ ರವೆ ಹಾಕೊಂಡು ತಿರುಗಿಸ್ಕೊಂತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ರವೆ ಹಾಕೊಂಡು ಚೆನ್ನಾಗಿ ತಿರುಗಿಸ್ಕೊಂತಾ ಇದ್ದೀನಿ.
ಚೆನ್ನಾಗಿ ಅದರಲ್ಲಿ ಬೇಯ್ಬೇಕು.
ಇದು ಚೆನ್ನಾಗಿ ಅದರಲ್ಲಿ ಬೇಯಬೇಕು. ನೋಡಿ ಫ್ರೆಂಡ್ಸ್, ಮಚ್ಚಿ ಯಾವ ತರ ಕಾಣ್ತಾ ಇದೆಲ್ಲ, ಒಂಥರ ಆಗ್ತಾ ಇದೆ.
ಆಗ 3/4 ಕಪ್ಪು ಕಾಯಿ ತುರಿ ತೆಗ್ದಿದ್ದೀನಿ, ಅದು ಹಾಕು.
ಇವಾಗ ನೋಡಿ ಫ್ರೆಂಡ್ಸ್, ಮುಕ್ಕಾಲ್ ಇದು ಕಾಯಿ ತುರಿ ತೆರೆದಿದ್ದೀನಿ. ಇದಕ್ಕೆ ಇವಾಗ ಹಾಕೊಂತೀನಿ. ಹಾಕೊಂಡೆ. ಇದೇನು
ಒಂದು 1/4 ಚಮಚ ಉಪ್ಪು ಹಾಕೊಳ್ತಾ ಇದೀವಿ.
ಇವಾಗ ನೋಡಿ ಫ್ರೆಂಡ್ಸ್, ಒಂದು 1/4 ಚಮಚ ಉಪ್ಪು ಹಾಕೊಂತ ಇದ್ದೀನಿ. ಹಾಕೊಂಡದ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಚ್ಚಿ ಇದಕ್ಕೆ ಉಪ್ಪು ಹಾಕೋಬೇಕಾ?
ಇವಾಗ ಇದು ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀವಿ.
ಇವಾಗ ನೋಡಿ ಫ್ರೆಂಡ್ಸ್, ಗ್ಯಾಸ್ನ ಆಫ್ ಮಾಡ್ಕೊಂತ ಇದ್ದೀನಿ.
ತಿರ್ಗ್ಸು ತಿರ್ಗ್ಸು, ಇನ್ನೂ ಚೆನ್ನಾಗಿ ತಿರ್ಗ್ಸು.
ಇದು ಇವಾಗ ಕಾಲು ಗಂಟೆ ಬಿಸಿ ಆರ್ಲಿಕ್ಕೆ ಕೆಳಗೆ ಇಳಿಸಿಡ್ಬೇಕು ನಾವು. ಅದ್ರ ಮೇಲೆ ಕಡುಬು ಮಾಡ್ಲಿಕ್ಕಾಗೋದು.
ಅಮ್ಮಚ್ಚಿ ಒಂದು ಎಡೆ ಮಾಡು, ಪೂರ್ತಿ ಶಕ್ತಿಯಾಗಿ ತಿರ್ಗಿಸ್ಬಿಡು, ಅದಕ್ಕೆ ಕರೆಕ್ಟ್ ಆಗತ್ ನೋಡು.
ಶಕ್ತಿ ಹಾಕಿ ತಿರ್ಸ್ತಾ ಇದೀನಿ.
ಇನ್ನು ಇನ್ನು ಹಂಗೆ ಹಿಂಗೆ ಹಿಂಗೆ ಮಾಡು, ಹಂಗಲ್ಲ ಹಿಂಗೆ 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 ಮಾಡು. ಹಾ, ಹಂಗೆ ಮಾಡು.
ಈ ಅದಕ್ಕೆ ತಿರ್ಸಿ ತಗೋಬೇಕೀಗ. ಇದೀಗ ಬಿಸಿ ಆರ್ಲಿಕ್ಕೆ ತೆಗ್ದಿಡ್ಬೇಕ.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಇದನ್ನ ಬಿಸಿ ಆಗ್ಲಿಕ್ಕೆ ತೆಗೆದಿಡ್ತಾ ಇದ್ದೀನಿ. ಇವಾಗ ಚಿಕನ್ ಎಲ್ಲ ಯಾವ ತರ ರೆಡಿ ಆಗಿದೆ.
ತೆಂಗಿನಕಾಯಿ ರುಬ್ಬಿದ
ತೆಂಗಿನಕಾಯಿ ರುಬ್ಬಿದ್ದು ಹಾಕೊಂತಾ ಇದ್ದೀನಿ ಫ್ರೆಂಡ್ಸ್.
ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ಸೊಪ್ಪು ಇವಾಗ ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಇವಾಗ ನೋಡಿ ಫ್ರೆಂಡ್ಸ್, ನಾನು ಅದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊಂತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ತರ ಆಗಿದೆ. ಆಚೆ ಇದನ್ನೆಲ್ಲ ಈಗ ನಾನು ಕ್ಲೀನಾಗಿ ತಿರುಗಿಸ್ಕೊಂಡು ಏನು ಮಾಡಲಿ
ತಿರ್ಸ್ಕೊಂಡು ಕುದಿಯಕ್ ಬಿಡ್ಬೇಕು. ಚೆನ್ನಾಗಿ ತಿರ್ಸ್ಬೇಕು ಇವಾಗ.
ನೋಡಿ ಫ್ರೆಂಡ್ಸ್, ಇದನ್ನ ನಾನೀಗ ಚೆನ್ನಾಗಿ ತಿರುಗಿಸ್ಕೊಂತೀನಿ. ತಿರುಗಿಸ್ಕೊಂಡಾದ ತಕ್ಷಣ ನಾವು ಇದನ್ನ ಚೆನ್ನಾಗಿ ಕುದಿಯಕ್ಕೆ ಬಿಡ್ಬೇಕಂತೆ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊಂತಾ ಇದೆ. ಫ್ರೆಂಡ್ಸ್, ಇನ್ನೊಂದು ಕಾಲು ಚಮಚ ನಾವು ಉಪ್ಪು ಹಾಕೊಂತಾ ಇದ್ದೀನಿ. ಇವಾಗ ಉಪ್ಪು ಹಾಕೊಂಡು ತಿರುಗಿಸ್ಕೋಬೇಕು.
ಉಪ್ಪು ಹಾಕೊಂಡು ತಿರುಗಿಸಿ ಚೆನ್ನಾಗಿ ಕುದಿಯಕ್ಕೆ ಮುಚ್ಚಿಡ್ಬೇಕು. ಚಿಕನ್ ಬೇಯ್ಬೇಕಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ನಾವೀಗ ಮುಚ್ಚಿಡ್ತಾ ಇದ್ದೀವಿ. ಮುಚ್ಚ ಮುಚ್ಚಿ. ನೋಡಿ ಫ್ರೆಂಡ್ಸ್, ಇವಾಗ ಕಡುಬು ಮಾಡ್ಲಿಕ್ಕೆ ರವೆ ಎಲ್ಲ ಬಿಸಿ ಇದ್ದಿದ್ದು ಆರಿದೆ. ನೋಡಿ ಫ್ರೆಂಡ್ಸ್, ಇವಾಗ ನಾವೀಗ ಇದನ್ನ ಕಡುಬನ್ನ ರೆಡಿ ಮಾಡ್ತೀವಿ.
ಈಗ ಕಡುಬು ರೆಡಿ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಸಾರೆಲ್ಲ ರೆಡಿ ಆಗಿದೆ, ಚಿಕನ್ ಸಾರು.
ಚಿಕನ್ ಸಾರು.
ನೋಡಿ ಫ್ರೆಂಡ್ಸ್, ಇವಾಗ ಸಾರೆಲ್ಲ ರೆಡಿ ಆಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾರೆಲ್ಲ ರೆಡಿ ಆಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ನೀರೆಲ್ಲ ಬಿಸಿ ಆಗಿದೆ. ನೋಡಿ ಫ್ರೆಂಡ್ಸ್, ನೀವು ನೀರೆಲ್ಲ ಬಿಸಿ ಆಗಿದೆ.
ಈಗ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು, ಎಣ್ಣೆ ತಗೊಂಚೂರು
ಹಚ್ಕೊಂಡೆ.
ಹಚ್ಕೊಂಡು ಕಡುಬು ಸಾಕಷ್ಟೆ.
ಇನ್ನೊಂಚೂರು ಹಚ್ಕೊಳ್ಳಿ, ಇನ್ನೊಂಚೂರು.
ಇವಾಗ ಇದು ಇಟ್ಟು ಉಂಡೆ ಮಾಡು.
ಇವಾಗ ನೋಡಿ ಫ್ರೆಂಡ್ಸ್, ಇದನ್ನ ಈಗ ಉಂಡೆ ಮಾಡ್ಕೊಂತೇನೆ. ಕೈಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಇದನ್ನ ಉಂಡೆ ಉಂಡೆ ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದು ಇಲ್ಲ ಇಡ್ಬೇಕಾ? ಇವಾಗ ನೋಡಿ ಫ್ರೆಂಡ್ಸ್, ನಾನು ಒಂದೊಂದೇ ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನ ನಾನು ಇಡ್ತಾ ಇದ್ದೀನಿ. ಎಲ್ಲ ಹಾಕೊಂಡಾಗಿದೆ. ಇವಾಗ ಅದನ್ನ 15 ನಿಮಿಷದವರೆಗೂ ಇಡಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಕಡುಬೆಲ್ಲ ರೆಡಿ ಆಗಿದೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಬನ್ನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಕಡುಬೆಲ್ಲ ರೆಡಿ ಆಗಿದೆ. ಇದ್ದೀನಿ. ಇವಾಗ ನಾನು ಒಂದೊಂದೇ ಕಡುಬನ್ನ ಇಟ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಲ್ಲ ರೆಡಿ ಆಗಿದೆ. ಇವಾಗ ನಾನು ತಿನ್ನ ಕುತ್ಕೊಂಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಇದನ್ನ ಒಂದು ತಗೊಂಡಿದ್ದೀನಿ. ಜಾಲಿ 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 ಫ್ರೆಂಡ್ಸ್. ಹಾಗೆ ಈ ಥರ ರುಚಿ ರುಚಿಯಾದ ಅಡುಗೆ ಮಾಡಿ ತಿಂತಾ ಇದ್ರೇ ಜಾಲಿ ಜಾಲಿ ಫ್ರೆಂಡ್ಸ್. ನೀವು ಈ ಥರ ಮನೇಲಿ ಈ ಥರ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್ಸ್, ನೀವು ಕೂಡ ಜಾಲಿ ಜಾಲಿಯಾಗಿ ಮಸ್ತ್ ತಿಂತೀರಾ. ಈ ಥರ ನಾವು ಅಡುಗೆ ಮಾಡಿದ್ದು ಏನಾದ್ರು ಇಷ್ಟ ಆಯ್ತಂದರೆ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.
Dereta, dereta, dereta. Stop, stop, stop. Mokare, mokare. Hop, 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 hop. Non le muova. Ah, l'asparagus.